ಹಾಯ್ ಎಲ್ರಿಗೂ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಹೇಳಿ. ಇದು ಗುರುವಾರ ಮಾರ್ಚ್ 6ನೇ ತಾರೀಕು, ಅಂದರೆ ಇವತ್ತಿನ ದಿನದ್ದೇ ವಿಡಿಯೋ. ರಾಯರ ಹುಟ್ಟುಹಬ್ಬದ ದಿನ. ಗುರುವಾರನೇ ಬಂದಿರುವಂಥದ್ದು ರಾಯರ ವರ್ಧಂತಿ. ಇನ್ನೂ ಸ್ವಲ್ಪ ಸ್ವಲ್ಪ ಅಲ್ಲ, ತುಂಬಾ ವಿಶೇಷ ಅಂತಲೇ ಹೇಳ್ಬೋದು. ಹಿಂದಿನ ದಿನವೇ ದೇವ್ರ ಮನೆನ ಕ್ಲೀನ್ ಮಾಡ್ಕೊಂಡಿರೋದ್ರಿಂದ ಬರೀ ಮನೆ ಕ್ಲೀನ್ ಮಾಡಿಕೊಂಡು ನಾನು ಫ್ರೆಶ್ ಅಪ್ ಆಗಿ ಆಚೆಗಡೆ ಬಾಗಿಲೆಲ್ಲ ತೊಳ್ಕೊಂಡು ಪೂಜೆ ಸ್ಟಾರ್ಟ್ ಮಾಡೋದಷ್ಟೇ ಇದ್ದಿದ್ದು. ಅದರಿಂದ 4 ಗಂಟೆಗೆ ಎದ್ದಿದ್ರು ಆರಾಮಾಗಿ 7 ಗಂಟೆ ಒಳಗಡೆ ಎಲ್ಲ ಪೂಜೆ ಮುಗಿಸ್ಕೊಳ್ಳೋದಕ್ಕಾಯಿತು. ಇನ್ನು ರಾಯರ ಫೋಟೋಗೆ ಸಿಂಪಲ್ಲಾಗಿ ನನ್ನ ಕೈನಲ್ಲಿ ಎಷ್ಟಾಗುತ್ತೆ ಅಷ್ಟು ಅಲಂಕಾರನ ಮಾಡಿ ಹೊಸ್ತಿಲಿಗೆ ರಂಗೋಲಿ ಹಾಕ್ಕೊಳ್ತಾ ಇದ್ದೀನಿ. ನಮ್ಮ ಒಂದು ಸಂಪ್ರದಾಯದ ಪ್ರಕಾರ ಮೊದಲು ಹೊಸ್ತಿಲಿಗೆ ಪೂಜೆಯನ್ನು ಮಾಡಿ ಆನಂತರ ನಾವು ದೇವರಿಗೆ ಪೂಜೆಯನ್ನು ಸಲ್ಲಿಸುವಂಥದ್ದು. ಹೊಸ್ತಿಲನ್ನ ಲಕ್ಷ್ಮಿ ಅಂತ ಹೇಳ್ತಾರೆ. ನಾವು ಹೊಸ್ತಿಲಿಗೆ ಅಲಂಕಾರ ಮಾಡಿದರೆ ಲಕ್ಷ್ಮಿಗೆ ಅಲಂಕಾರ ಮಾಡಿದಷ್ಟೇ ಖುಷಿ. ಇನ್ನು ಹೊಸ್ತಿಲಿಗೆ ರಂಗೋಲಿ ಎಲ್ಲ ಹಾಕೊಂಡಿದ್ದಾದ್ಮೇಲೆ ಅಡುಗೆ ಮನೆಗೆ ಹೋಗಿ ನೈವೇದ್ಯಕ್ಕೆ ಹಯಗ್ರೀವ ಮಾಡ್ಕೊಂಡು ಬಿಡೋಣ ಅಂತ ಹೇಳಿ ಮಾಡ್ತಾ ಇದ್ದೀನಿ. ನಾನಿಲ್ಲಿ 1 ಕಪ್ಪಷ್ಟು ಕಡಲೆಬೇಳೆನ ತೊಳೆದ್ಬಿಟ್ಟು 2 ಸಲ ವಾಶ್ ಮಾಡಿಕೊಂಡು ಕುಕ್ಕರಲ್ಲಿ 3 ವಿಸಿಲ್ ತೆಗೆಸ್ಕೊಂಡಿದ್ದೀನಿ. 1 ಕಪ್ಪು ಕಡಲೆಬೇಳೆಗೆ 3 ಕಪ್ಪು ನೀರು ಹಾಕೊಂಡು ವಿಸಿಲ್ ತೆಗೆಸ್ಕೋಬೇಕು. ಆನಂತರ ಬೆಂದಿರೋ ಕಡಲೆಬೇಳೆನ ಒಂದು ಪಾತ್ರೆಗೆ ಹಾಕ್ಕೊಂಡು ಅದಕ್ಕೆ 1 ಕಪ್ಪು ಕಡಲೆಬೇಳೆಗೆ 3/4 ಕಪ್ಪು ಬೆಲ್ಲ, ನಾನಿಲ್ಲಿ ಆರ್ಗ್ಯಾನಿಕ್ ಬೆಲ್ಲದ ಪುಡಿ ತೊಗೊಂಡಿದ್ದೀನಿ, ಅದರಿಂದ ಸ್ವಲ್ಪ ಕಲರ್ ಡಾರ್ಕಾಗಿ ಕಾಣಿಸ್ತಾ ಇದೆ. ಮತ್ತು ಗೋಡಂಬಿ ದ್ರಾಕ್ಷಿನ ತುಪ್ಪದಲ್ಲಿ ಹುರಿದಿಟ್ಕೊಂಡಿದ್ದೆ, ಕಾಯಿ ತುರಿ ಮತ್ತು ಏಲಕ್ಕಿ ಪುಡಿ ಇಷ್ಟನ್ನು ಹಾಕಿ ಮಿಕ್ಸ್ ಮಾಡಿದರೆ ಹಯಗ್ರೀವ ರೆಡಿ ಆಗುತ್ತೆ. ತುಂಬಾ ರುಚಿಕರವಾಗಿರುತ್ತೆ. ಇದನ್ನು ರಾಯರ ಮಠದಲ್ಲಿ, ಉಡುಪಿ ಕೃಷ್ಣನ ಮಠಗಳಲ್ಲಿ ಕೊಡ್ತಾರೆ. ಇದು ತುಂಬಾ ಪ್ರಿಯ ಅಂತಲೂ ಹೇಳ್ತಾರೆ. ಅದರಿಂದ ಎಲ್ಲದಕ್ಕಿಂತ ತುಂಬ ಮುಖ್ಯವಾದದ್ದು ಕಲ್ಲು ಸಕ್ಕರೆ. ನೀವಿನ್ನೂ ಪೂಜೆ ಮಾಡಿಲ್ಲ ಅಂತ ಹೇಳಿದರೆ, ಸಂಜೆ ಪೂಜೆ ಮಾಡ್ತೀನಿ ಅಂತ ಹೇಳಿದ್ರೆ ಕಲ್ಲು ಸಕ್ಕರೆ ಇಡೋದನ್ನು ಮರಿಬೇಡಿ. ನಾನು ಹಿಂದಿನ ವೀಡಿಯೋದಲ್ಲೇ ಹೇಳಿದ್ದೆ. ನೆಕ್ಸ್ಟು ರಾಯರಿಗೆ ಅಭಿಷೇಕನ ಮಾಡಿಕೊಂಡೆ. ಹಾಲು, ಮೊಸರು, ಜೇನುತುಪ್ಪ, ಹಣ್ಣುಗಳು, ತುಪ್ಪ ಎಲ್ಲನೂ ಯೂಸ್ ಮಾಡಿಕೊಂಡು ಅಭಿಷೇಕನ ಮಾಡಿಕೊಂಡು ರಾಯರ ವಿಗ್ರಹನ ಕ್ಲೀನಾಗಿ ನೀರಿನಲ್ಲಿ ತೊಳ್ಕೊಂಡು ಆನಂತರ ಆ ವಿಗ್ರಹಕ್ಕೂ ಹೂವಿನಿಂದ ತುಳಸಿಯಿಂದ ಅಲಂಕಾರ ಮಾಡಿ ಆನಂತರ ನಾನು ಪೂಜೆಯನ್ನು ಶುರು ಮಾಡ್ಕೊಳ್ತೀನಿ. ನೈವೇದ್ಯಗಳನ್ನು ಮುಂದೆ ಇಟ್ಟು ಪೂಜೆಯನ್ನು ಮಾಡಬೇಕಾದ್ರೆ ಮೊದಲು ನಾವು ಯಾವುದೇ ನಮ್ಮ ಇಷ್ಟ ದೇವ್ರನ್ನ ಪೂಜಿಸಬೇಕಾದ್ರೆ ಅಥವಾ ನಾವೀಗ ವರಮಹಾಲಕ್ಷ್ಮಿ ಹಬ್ಬ ಮಾಡಬೇಕಾದ್ರೂ ಅಷ್ಟೇ, ಯಾವುದೇ ಒಂದು ನಮ್ಮ ಇಷ್ಟ ದೇವ್ರನ್ನ ಪೂಜಿಸ್ತಾ ಇದ್ದೀವಿ ಅಂತಂದರೆ ಮೊದಲು ನಾವು ನೆನೆಸ್ಕೊಳ್ಬೇಕಾಗಿರೋದು ಮನೆ ದೇವ್ರುಗಳನ್ನ. ಮನೆ ದೇವ್ರುಗಳನ್ನ ಆರಾಧಿಸಿ ಆಹ್ವಾನಿಸಿ ಆಮೇಲೆ ನಾವು ನಮ್ಮ ಇಷ್ಟ ದೇವ್ರನ್ನೂ ಪೂಜೆಯನ್ನು ಮಾಡಬೇಕಾಗುತ್ತೆ. ಹಾಗೆ ವಿಘ್ನಗಳನ್ನೆಲ್ಲ ದೂರ ಮಾಡೋ ವಿನಾಯಕನ, ಮನೆ ದೇವ್ರನ್ನ ನೆನೆಸ್ಕೊಂಡು ವಿನಾಯಕನನ್ನು ನೆನೆಸ್ಕೊಂಡು ಆನಂತರ ನಾವು ಪೂಜೆಯನ್ನು ಸ್ಟಾರ್ಟ್ ಮಾಡಿದರೆ ನಮ್ಮ ಪೂಜೆ ಪೂರ್ತಿ ಆಯಿತು ಅಂತ ಅರ್ಥ. ಇದೆಲ್ಲ ಆದಮೇಲೆ ರಾಯರಿಗೆ ಆರ್ಘ್ಯವನ್ನು ಅರ್ಪಿಸ್ತಾ ಇದ್ದೀನಿ. ರಾಯರಿಗೆ ಹಳದಿ ಬಣ್ಣದ ಹೂವು ಅಂದರೆ ಇಷ್ಟ ಅಂತ ಎಲ್ರಿಗೂ ಗೊತ್ತು. ಆರ್ಘ್ಯವನ್ನು ಅರ್ಪಿಸಬೇಕಾದ್ರೆ ಯಾವಾಗಲೂ ತಾಮ್ರದ ತಟ್ಟೆ, ತಾಮ್ರದ ಚೊಂಬನ್ನ ತೆಗೆದುಕೊಳ್ಳಿ. ದೇವರಿಗೆ ಇಷ್ಟವಾಗಿರುವಂಥ ಹಳದಿ ಬಣ್ಣದ ಹೂವನ್ನು ಇಟ್ಕೊಂಡು ನಮ್ಮ ಮನಸ್ಸಿನಲ್ಲಿ ನೆನೆಸ್ಕೊಂಡು ನಮ್ಮ ಕೋರಿಕೆಯನ್ನು ಹೇಳ್ಕೊಂಡು ನಮ್ಮ ಕಷ್ಟಗಳನ್ನ ಹೇಳ್ಕೊಂಡು ದೇವರಿಗೆ ಅರ್ಘ್ಯವನ್ನು ಅರ್ಪಿಸಿದರೆ ತುಂಬಾ ಒಳಿತಾಗುತ್ತೆ. ಪೂಜೆ ಮಾಡಬೇಕಾದ್ರೂ ಅಷ್ಟೇ, ಮನೆ ದೇವ್ರನ್ನೆಲ್ಲ ನೆನೆಸ್ಕೊಂಡಿದ್ದಾದಮೇಲೆ ರಾಯರಿಗೆ ನಮ್ಮ ಕಷ್ಟಗಳೇನಿದೆ, ನಮ್ಮ ಕೋರಿಕೆಗಳೇನಿದೆ ಹಾಗೆ ಎಲ್ಲವನ್ನು ಅವ್ರ ಮುಂದೆ ಇಡ್ತಾ ಅವರು ಹುಟ್ಟಿದಂಥ ದಿನ ಅವರನ್ನು ನೆನೆಸ್ಕೊಳ್ತಾ, ಅವರ ಸ್ತೋತ್ರಗಳನ್ನು, ಮಂತ್ರಗಳನ್ನು ಹೇಳ್ಕೊಳ್ತಾ, ಬೇರೆ ಏನು ಹೇಳೋಕ್ಕಾಗಲಿಲ್ಲ ಅಂದರೆ ಎಲ್ರಿಗೂ ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಈ ಸ್ತೋತ್ರ, ಈ ಮಂತ್ರ ಗೊತ್ತೇ ಇರುತ್ತೆ. ಇದನ್ನೂ ಹೇಳಕ್ಕೆ ಬರಲ್ಲ ಅಂದರೆ ಶ್ರೀ ರಾಘವೇಂದ್ರಾಯ ನಮಃ ಇದನ್ನಾದರೂ ಹೇಳ್ಕೊಂಡು ಪೂಜೆ ಮಾಡಿ, ಅವ್ರು ರಾಯರು ಸಂತೃಪ್ತಿ ಆಗ್ತಾರೆ. ಹಾಗೆ ಇನ್ನೊಂದು ವಿಚಾರ, ರಾಯರಲ್ಲಿ ಯಾರೆಲ್ಲ ಇವತ್ತು ರಾಯರ ಹುಟ್ಟುಹಬ್ಬವನ್ನು ಆಚರಿಸ್ತಿದ್ದೀರಾ, ರಾಯರನ್ನು ಪೂಜಿಸ್ತಾ ಇದ್ದೀರಾ, ಹಾಗೆ ರಾಯರಲ್ಲಿ ಇದೊಂದು ಬೇಡಿಕೆಯನ್ನು ಎಲ್ಲರೂ ಕೇಳ್ಕೊಳ್ಳಿ. ಸೌಜನ್ಯಳಿಗೆ ನ್ಯಾಯ ಸಿಗಲಿ, ಅವ್ರ ತಂದೆ ತಾಯಿಗೆ ನ್ಯಾಯ ಸಿಗಲಿ, ಅನ್ಯಾಯ ಮಾಡಿದವರು, ಅಧರ್ಮ ಮಾಡಿದವರು ಖಂಡಿತವಾಗ್ಲೂ ಶಿಕ್ಷೆಗೊಳಗಾಗಲಿ ಅಂತ ಹೇಳಿ. ಯಾಕಂದರೆ ದೇವನೊಬ್ಬ ನಾಮ ಹಲವು ಅಂತ ಹೇಳ್ತಾರೆ. ದೇವರು ಹಲವಾರು ಅವತಾರಗಳನ್ನ ಅವತರಿಸಿರೋದು ಜಗತ್ತಿನ ಉದ್ಧಾರಕ್ಕಾಗಿ ಅಂತ ಹೇಳ್ತಾರೆ. ಅಂಥ ಪುಣ್ಯಭೂಮಿಯಲ್ಲಿ ಈ ಥರದ್ದು ಒಂದು ಕ್ರೌರ್ಯ ಮೆರಿತಾ ಇದೆ ಅಂತ ಅಂದರೆ ದೇವ್ರ ಶಕ್ತಿ ಕಡಿಮೆ ಇದೆ ಅಂತ ತಿಳ್ಕೊಬಿಡ್ತಾರೆ ಜನರೆಲ್ಲ. ಖಂಡಿತವಾಗ್ಲೂ ದೇವ್ರ ಶಕ್ತಿ ಕಡಿಮೆ ಏನಿಲ್ಲ, ದೇವ್ರು ಇರೋದಕ್ಕೇ ಈ ವಿಚಾರ ಮತ್ತೆ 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 ಅದು ಬೆಳಕಿಗೆ ಬರ್ತಾ ಇರೋದು, ಮುಚ್ಚೋಗೋದಕ್ಕೆ ಆಗ್ತಾ ಇಲ್ಲ. ರಾಯರು ಎಲ್ರಿಗೂ ಒಳ್ಳೇದು ಮಾಡಲಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್.